ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಮತ್ತು ಸಾಹಿತ್ಯನ ಒಂದ್ ಮಾಡಬೇಕು ಅಂತ ಭರತ್ ಟ್ರೈ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಅರುಂಧತಿ ಅವರಿಬ್ಬರನ್ನ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಸಾಹಿತ್ಯ ನಮ್ಮಿಬ್ಬರನ್ನ ದೂರ ಮಾಡೋಕೆ ಟ್ರೈ ಮಾಡಿದ್ ಯಾರು ಅನ್ನೋದನ್ನ ಕಂಡು ಹಿಡಿಯೋಕೆ ಟ್ರೈ ಮಾಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಸಕ್ಸಸ್ ಆಗೋದು ಯಾರು, ಸಾಹಿತ್ಯನ, ಅರುಂಧತಿನ ಅಥವಾ ಭರತ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭರತ್ ಕರ್ಣ ಮತ್ತು ಸಾಹಿತ್ಯನ ಒಂದ್ ಮಾಡಬೇಕು ಅಂತ ಅನ್ಕೋತಾರೆ. ಯಾಕಂದ್ರೆ ಇಲ್ಲಿ ಕರ್ಣ ಸಾಹಿತ್ಯ ಜೊತೆ ಇರಬಹುದು, ನನಗೆ ಅವ್ರ ಬಗ್ಗೆ ಪ್ರೀತಿ ಇದೆ, ಬಟ್ ನಾನು ಸಾಹಿತ್ಯ ಜಸ್ಟ್ ಫ್ರೆಂಡ್ಸು ಅಂತ ಹೇಳಿ ಹೇಳ್ತಿದ್ದಾರೆ. ನನಗೆ ಪ್ರೀತಿ ಆಯಿತು ಅನ್ನೋ ಮಾತ್ರಕ್ಕೆ ಸಾಹಿತ್ಯಗೂ ಪ್ರೀತಿ ಆಗಬೇಕು ಅಂತಿಲ್ಲ ಅಲ್ವಾ ಅಂತ ಹೇಳಿ ಕರ್ಣ ಹೇಳ್ತಾರೆ. ಬಟ್ ಇಲ್ಲಿ ಭರತ್ ಮತ್ತು ಅದು ಇಬ್ರು ಕೂಡ ಇಲ್ಲ, ಕರ್ಣ ಮತ್ತು ಸಾಹಿತ್ಯನ ಒಂದ್ ಮಾಡಲೇಬೇಕು ಅಂತ ಅನ್ಕೊಂಡಿದ್ದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಲವ್ ಲೆಟರ್ ಬರೆದು ಬಿಡೋಣ ಅನ್ಕೊಂಡಿದ್ದೆ. ಅದಕ್ಕೆ ಹೇಳ್ತಾನೆ, ನಾನಂತೂ ಬರೆಯಲ್ಲ ಅಪ್ಪ, ಸಾಹಿತ್ಯ ಅವ್ರಿಗೆ ನಾನು ಲವ್ ಲೆಟರ್ ಬರೆಯೋದಾ, ಖಂಡಿತ ಸಾಧ್ಯ ಇಲ್ಲ ಅಂತ ಅದು ಹೇಳ್ತಾರೆ. ಭರತ್ ಬರಿ ಅಂದರೆ ನನಗೆ ಎಕ್ಸಾಮಲ್ಲಿ ಆನ್ಸರ್ ಬರೆಯೋಕ್ಕೆ ಗೊತ್ತಿಲ್ಲ, ಅಂಥದ್ರಲ್ಲಿ ಕಾಪಿ ಮಾಡ್ತೀನಿ, ಈ ಲವ್ ಲೆಟರ್ ಹೇಗೆ ಬರೀಲಿ ಅಂತ ಅನ್ಕೋತಿದ್ದಾಗೆ ಅಲ್ಲಿಗೆ ಗ್ರೀಷ್ಮ ಎಂಟ್ರಿ ಕೊಡ್ತಾಳೆ. ನಾನು ಇದನ್ನೆಲ್ಲ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ. ಆದರೆ ಇಲ್ಲಿ ನೀವು ಬಂದಿದ್ರ ಅಂದಾಗ ನಾನೊಬ್ಬಳೇ ಬಂದಿಲ್ಲ, ತಾತ ಸ್ವರೂಪ್ ಎಲ್ಲ ಕೂಡ ಬಂದಿದ್ದಾರೆ ಅಂತ ಹೇಳ್ತಾರೆ. ಅವರು ಕೂಡ ಬರ್ತಿದ್ದಾಗೆ ಹೇಗಿದ್ರೆ ಚೆನ್ನಾಗಿದ್ದೀರಾ ಅನ್ನೋ ಉಪಚಾರ ಆಗುತ್ತೆ. ತದನಂತರ ಸಾಹಿತ್ಯನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸಾಹಿತ್ಯ ಎಲ್ಲಪ್ಪ ಅಂತ ಕೇಳಿದಾಗ ರೂಮಲ್ಲಿದ್ದಾರೆ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ನೀವು ಕೂಡ ಹೋಗಿ, ನೀವು ಯಾಕೆ ಇಲ್ಲಿ ನಿಂತೀರಾ ಅಂತ ಹೇಳಿ ಗ್ರೀಷ್ಮನ ಕೇಳಿದಾಗ, ನೀವು ತುಂಬ ಕಷ್ಟದಲ್ಲಿದ್ದೀರಾ ಅಲ್ವಾ, ನೀವು ತುಂಬ ಕಷ್ಟದಲ್ಲಿರ್ಬೇಕಿದ್ರೆ ನಾನೇ ಹೆಲ್ಪ್ ಮಾಡಬೇಕಲ್ವಾ, ಅದಕ್ಕೋಸ್ಕರ ಇದ್ದೀನಿ. ನಿಮ್ಮ ಕಷ್ಟ ಏನು ಅಂತ ಹೇಳಿದ್ರೆ ನಾನು ಹಾಗೆ ಚುಟಾಪಟ್ ಅಂತ ಕ್ಲಿಯರ್ ಮಾಡಿಬಿಡ್ತೀನಿ ಅಂದಾಗ ಲವ್ ಲೆಟರ್ ಬರೀಬೇಕು ನಾನು ಅಂತ ಹೇಳಿದಾಗ, ಹೌದಾ, ಅದಕ್ಕೆ ನಾನು ಬರ್ಕೊಡ್ತೀನಿ, ಅದಕ್ಕೆ ಯಾಕೆ why not ಅಂತ ಹೇಳಿ ತಾನೇ ಲವ್ ಲೆಟರ್ ಬರೀತಾರೆ. ಬರೆದು ಕೊಟ್ಟಿದ್ದ ಲವ್ ಲೆಟರ್ ಓದೋಷ್ಟರಲ್ಲೇ ತಲೆ ಕೆಟ್ಟೋಗ್ಬಿಡುತ್ತೆ. ಇದು ಒಂದು ಲೆಟರ, ಬೇಡ ಮಾತಾಯೇ ಬೇಡ, ನಿನ್ನ ಲವ್ ಲೆಟರೇ ಬೇಡ ಅಂತ ಹೇಳಿ ಬರುತ್ತಾ. ನನಗೆ ಗೊತ್ತು ಯಾರ ಹತ್ರ ಲವ್ ಲೆಟರ್ ಬರ್ಸ್ಬೇಕು ಅಂತ ಅನ್ಕೊಂಡಿದ್ದೆ. ಕರ್ಣನ ಹತ್ರ ಹೋಗಿದ್ದೆ, ನಂಗೆ ಲವ್ ಲೆಟರ್ ಒಂದು ಬೇಕಣ ಬರ್ಕೊಡು ಅಂದಾಗ, ಏನು ಮಾತಾಡ್ತಿದ್ಯಾ, ಈ ಸಿಂಹ ಲವ್ ಲೆಟರ್ ಎಲ್ಲಾರು ಬರೆಯತ್ತಾ ಅಂತ ಹೇಳ್ತಿದ್ರೆ, ಸಿಂಹ ಪ್ರೀತಿ ವಿಷಯ ಬಂದಾಗ ಡ್ಯಾನ್ಸು ಆಡುತ್ತೆ, ಲವ್ ಲೆಟರ್ ಬರೀಬಹುದು, ಬರೆಯೋಣ ಪ್ಲೀಸ್ ನನಗೋಸ್ಕರ ಅಂದಾಗ, ಏನು ಯಾವುದಾದ್ರೂ ಹುಡುಗಿನ ಇಷ್ಟಪಡ್ತಿದ್ಯಾ ಅಂದಾಗ, ಅದೆಲ್ಲ ಬೇಡ ನಿಮಗೆ, ಸುಮ್ಮನೆ ಏನೇನೋ ಮಾತಾಡಬೇಡ, ಸುಮ್ಮನೆ ಲವ್ ಲೆಟರ್ ಬರ್ಕೊಡು ಅಂದರೆ ಲವ್ ಲೆಟರ್ ಬರ್ಕೊಡ್ಬೇಕಷ್ಟೆ ಅಂದಾಗ ಸರಿ ಆಯಿತು ಅಂತ ಹೇಳಿ ಕರ್ಣ ತುಂಬ ಮುದ್ದಾಗಿ ಲವ್ ಲೆಟರನ್ನು ಬರೀತಿದ್ದಾರೆ. ಆತ ಕಡೆ ಸಾಹಿತ್ಯ ಕೂಡ ಮಾವನ ಹತ್ರ ಹೋಗ್ತಾರೆ. ಮಾವ ರೂಮ್ಗೆ ಊಟ ತರಿಸ್ಕೊಂಡಿರ್ತಾರೆ. ಯಾಕೆ ಮಾವ ರೂಮಿಗೆ ಊಟ ತರಿಸ್ಕೊಂಡಿದ್ರ, ಹೊರಗಡೆ ಕೂತು ಎಲ್ಲರ ಜೊತೆ ಊಟ ಮಾಡ್ಬಹುದಲ್ವಾ ಅಂತ ಕೇಳ್ತಾರೆ. ಹಾಗಲ್ಲ ಅಮ್ಮ, ಕೆಲಸ ಆಯ್ತಲ್ವಾ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಹಾಗಲ್ಲ ಮಾವ, ಎಲ್ಲ ಒಟ್ಟಿಗೆ ಕೂತು ಊಟ ಮಾಡ್ಬೇಕಲ್ವಾ ಅಂತ ಹೇಳಿದಾಗ, ನಿಜವಾಗ್ಲೂ ಅಮ್ಮ ಪಾಪಮ್ಮಜ್ಜಿ ಚೆನ್ನಾಗಿದ್ದಾಗ ಎಲ್ಲರನ್ನ ಕೂಡ ಒಟ್ಟಿಗೆ ಊಟ ಮಾಡಿಸ್ತಾ ಇದ್ರು, ಅಲ್ಲಿ ತನಕ ಬಿಡ್ತಿರ್ಲಿಲ್ಲ. ಈಗ ಪಾಪಮ್ಮಜ್ಜಿ ಕೂಡ ಮೂಲೆ ಸೇರ್ಕೊಂಡಿದ್ದಾರೆ, ಈಗ ಯಾರು ಅವ್ರವ್ರೇ ಯಾವಾಗ ಯಾವಾಗ ಬೇಕೋ ಆಗಾಗ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದಾಗ, ಇಲ್ಲ ಮಾವ, ಮನೆಗೆ ಯಾವಾಗಲೂ ಒಂದಾಗಿರ್ಬೇಕು ಅನ್ನೋದೇ ನನಗಿಷ್ಟ ಅಂದಾಗ ಸಾಹಿತ್ಯನ ನೋಡಿ ರಾಜೇಂದ್ರ ಪ್ರಸಾದ್ಗೆ ಖುಷಿ ಆಗತ್ತೆ. ಆಲ್ರೆಡಿ ಸಾಹಿತ್ಯಗೆ ಈ ಮನೇಲಿ ಯಾರೂ ಇದ್ದಾರೆ, ಅವರೇ ನನ್ನ ಕರ್ಣನ ದೂರ ಮಾಡ್ತಿರೋದು ಅನ್ನೋ ಅನುಮಾನ ಇದೆ. ಆತ ಕಡೆ ಅನುರಾಧ ಹತ್ರ ಕೂಡ ಹೋಗಿದ್ದೆ, ಅವರು ಪ್ರಶ್ನೆ ಮಾಡಿದ್ರು ಸಾಹಿತ್ಯ. ಯಾಕಂದ್ರೆ ಅನುರಾಧ ಅವರು ಸಾಹಿತ್ಯ ಜೊತೆ ಮಾತಾಡ್ಬೇಕಾದ್ರೆ ತುಂಬಾ ಹುಷಾರು ಸಾಹಿತ್ಯ ಅಂತ ಹೇಳಿದ್ರು.
ಆ ಕಾರಣಕ್ಕೆ ಇಲ್ಲಿ ಸಾಹಿತ್ಯಗೆ ಅನುಮಾನ ಬರುತ್ತೆ. ಅನುರಾಧ ಟೀಚರ್ಗೆ ಏನೋ ವಿಷಯ ಗೊತ್ತಿದೆ, ಅವ್ರು ಯಾವುದೋ ವಿಷಯನ ನಮ್ಮ ಹತ್ರ ಮುಚ್ಚಿಡ್ತಿದ್ದಾರೆ, ಖಂಡಿತ ಅದೇನು ಎಂತು ಎಲ್ಲವನ್ನ ಕೂಡ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿದಂಥ ಸಾಹಿತ್ಯ ಅನುರಾಧ ಟೀಚರ್ ಮನೆಗೆ ಹೋಗಿರ್ತಾಳೆ. ಮನೆಗೆ ಹೋಗಿದೆ, ಯಾಕೆ ಏನು ಯಾರಿದ್ದಾರೆ ದಯವಿಟ್ಟು ಹೇಳಿ ಅಂತ ಪ್ರಶ್ನೆ ಮಾಡಿದಾಗ ನಿನಗೆ ಅದನ್ನು ತಿಳ್ಕೊಡೋ ತಾಕತ್ತಿದ್ಯಾ, ಇದ್ರೆ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಖಂಡಿತ ಟೀಚರು, ಖಂಡಿತ ನಾನು ಯಾರು ಅಂತ ತಿಳ್ಕೊಳ್ಳೇಬೇಕು ಅಂತ ಹೇಳಿದಾಗ ಒಂದು ಕ್ಷಣಕ್ಕೆ ನೆನಪಾಗುತ್ತೆ ಅರುಂಧತಿಯ ಒಂದು ಉಪಟಳಗಳು. ತಕ್ಷಣ ನೆನಪಾಗಿದೆ, ಬೇಡ ನನ್ನಿಂದಾಗಿ ಬೇರೆಯವ್ರಿಗೆ ತೊಂದರೆ ಆಗೋದು ಇಷ್ಟ ಅಲ್ಲ, ಏನೇ ತೊಂದರೆ ಇದ್ರೂ ನನಗೆ ಆಗಲಿ, ನಾನು ಹೇಳುವುದಿಲ್ಲ ಸಾಹಿತ್ಯ, ನೀನು ಅದನ್ನು ತಿಳ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ನಿನಗೆ ಏನು ಬೇಕೋ ಅದನ್ನು ತಿಳ್ಕೊ ಅಷ್ಟೇ, ಈ ವಿಷಯ ನಿನಗೆ ಸಂಬಂಧ ಪಡುವುದಿಲ್ಲ ಅಂತ ಹೇಳಿ ಅನುರಾಧ ಟೀಚರ್ ನನ್ನ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಸಾಹಿತ್ಯ ನನ್ಗೆ ಗೊತ್ತಿದೆ ಟೀಚರ್, ನೀವೇನೋ ವಿಷಯನ ಮುಚ್ಚಿಡ್ತಿದ್ರ, ಹಾಗಂದು ಮಾತ್ರಕ್ಕೆ ಅದನ್ನು ತಿಳ್ಕೊಳ್ಳದೆ ನಾನು ಬಿಡುವುದಿಲ್ಲ, ಖಂಡಿತ ಅದು ಏನು ಎಂತು ಅನ್ನೋ ವಿಷಯವನ್ನು ನಾನು ತಿಳ್ಕೊಂಡೇ ತಿಳ್ಕೊತೀನಿ, ಯಾರೇ ನನ್ನ ಕರ್ಣನ ದೂರ ಮಾಡೋಕೆ ಬಂದರು ಅದನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಅವರನ್ನು ಅಂತ ಹೇಳಿ ಅಲ್ಲಿಂದ ಮನೆಗೆ ಹೊರಟು ಬಂದಿರ್ತಾಳೆ. ಹಾಗಾಗಿ ಇಲ್ಲಿ ಮನೆಯನ್ನು ಒಂದು ಮಾಡಬೇಕು ಅಂತ ನಿರ್ಧಾರ ಮಾಡಿದಾಳೆ. ಅದೇ ಕಾರಣಕ್ಕೆ ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಬೇಕು ಅನ್ನೋ ವಿಚಾರಕ್ಕೂ ಕೂಡ ಸಾಹಿತ್ಯ ಮುಂದಾಗಿರುವುದು. ನಂತರ ಮಾಮನ ಜೊತೆ ಮಾತಾಡಿ ಬರ್ತಿರ್ತಾಳೆ. ಅಷ್ಟರಲ್ಲಿ ತಾತ ಮತ್ತು ಸ್ವರೂಪ್ನ ನೋಡಿ ತುಂಬ ಖುಷಿ ಆಗ್ಬಿಡತ್ತೆ. ತಾತ ಮತ್ತು ಸ್ವರೂಪ್ ಹೇಗಿದ್ರ ಅಂತ ಹೇಳಿದಾಗ ನಿನ್ನ ನೋಡಬೇಕು ಅಂತ ಅನ್ನಿಸ್ತು ಮಗಳೇ, ಅದಕ್ಕೋಸ್ಕರ ಬಂದ್ವಿ ಅಂತ ಹೇಳ್ತಿದ್ದಾರೆ. ಹೇಗಿದ್ರ, ಚೆನ್ನಾಗಿದ್ರ ಅಂತ ಹೇಳಿ ತಾತನ ಮತ್ತು ಸ್ವರೂಪ್ನ ವಿಚಾರ ಮಾಡ್ತಿದ್ದಾಳೆ ಸಾಹಿತ್ಯ. ಅದರ ನಡುವೆ ಈ ಕಡೆ ಫೈನಲಿ ಲವ್ ಲೆಟರನ್ನು ಕರ್ಣ ಭರತ್ಗೆ ಬರ್ಕೊಟ್ಟಿದ್ದಾಯ್ತು. ಅದು ಕೂಡ ಅಲ್ಲಿಗೆ ಬಂದಿದ್ದೆ. ಏನು ಭರತ್ ಲವ್ ಲೆಟರ್ ಬರ್ದಿದ್ದಾಯ್ತಾ ಅಂದಾಗ ಕರ್ಣ ಅಣ್ಣ ಲವ್ ಲೆಟರ್ನ ಬರ್ಕೊಟ್ಟಿದ್ದಾಯ್ತು ಅಂತ ಹೇಳ್ತಾರೆ. ಯಾರಿಗಿದು ಲವ್ ಲೆಟರ್ ಏನು ಅಂತ ಕರ್ಣ ವಿಚಾರ ಮಾಡ್ತಿದ್ರೆ ಯಾರಿಗೆ ಅಂದರೆ ಸಾಹಿತ್ಯಗೆ ಅಂತ ಅದು ಹೇಳ್ತದಾಗೆ ಏನು ಮಾತಾಡ್ತಿದ್ರ ನೀವು ಅಂತ ಕರ್ಣ ಕೇಳಿದಕ್ಕೆ, ಹೌದು ಸಾಹಿತ್ಯ ಅದಕ್ಕೆ ಈ ಲವ್ ಲೆಟರ್ ಕೊಡೋದಕ್ಕೇ ನಿನ್ನ ಹತ್ರ ಲವ್ ಲೆಟರ್ನ ಬರ್ಸ್ಕೊಂಡಿದ್ದು ಅಂತ ಭರತ್ ಹೇಳ್ತಿದ್ದಾಗೆ ಸುಮ್ಮನೆ ಕೊಟ್ಬಿಡು ಭರತ್ ಅಂತ ಹೇಳಿ ಕರ್ಣ ಹೇಳ್ತಿದ್ದಾರೆ. ಬಟ್ ಭರತ್ ಅಂತೂ ಕೊಡೋದೇ ಇಲ್ಲ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗಿ ಕರ್ಣನಿಂದ ತಪ್ಪಿಸ್ಕೊಂಡು ಕಿಚನ್ ಹಾಲು ಎಲ್ಲ ಕಡೆ ಸುತ್ತಾಡ್ತಿದ್ದಾರೆ. ಈ ಕಡೆ ಕರ್ಣ ಕೂಡ ಅವ್ರ ಹಿಂದೆನೇ ಹೋಗ್ತಿದ್ದಾರೆ. ಇದನ್ನೆಲ್ಲ ಪ್ರಸನ್ನ ನೋಡಿದೆ ಅದನ್ನ ಏನಾಯ್ತು ಏನು ಕತೆ ಅಂತ ಕೇಳಿದಾಗ ಅದು ಭರತ್ ಕರ್ಣನ ಹತ್ರ ಸಾಹಿತ್ಯ ಅದಕ್ಕೆ ಲವ್ ಲೆಟರ್ ಬರ್ಸ್ಕೊಂಡ ಅದನ್ನು ಕಿತ್ಕೊಳ್ಳೋಕ್ಕೋಸ್ಕರ ಕರ್ಣ ಟ್ರೈ ಮಾಡ್ತಿದ್ದಾನೆ. ಕರ್ಣ ಮತ್ತು ಸಾಹಿತ್ಯ ಇಬ್ಬರನ್ನ ಕೂಡ ಒಂದ್ ಮಾಡಲೇಬೇಕು ಅಂತ ಹೇಳಿ ಅದು ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಅದು ಅಲ್ಲಿಂದ ಹೋಗ್ತಿದ್ದಾಗೆ ಅರುಂಧತಿ ಬರ್ತಾರೆ. ಏನಕ್ಕ ಏನಾಗ್ತದೆ ಅಂತ ನೋಡ್ತಾ ಇದೆಯಾ, ಎಲ್ಲ ಕೂಡ ನಮ್ಮ ಕೈ ಮೀರಿ ಹೋಗ್ತದೆ. ಆ ಬಾಬಾ ಹೇಳಿದ ಮಾತೆ ನಿಜ ಆಗ್ತದೆ. ಆ ಬಾಬಾ ಏನಾದರೂ ಹೇಳು, ನೀನು ಅನ್ಕೊಂಡಿದ್ದು ಏನೂ ಕೂಡ ಆಗೋದಿಲ್ಲ, ಎಲ್ಲ ಕೂಡ ನಿನ್ನ ವಿರುದ್ಧವಾಗಿ ಆಗತ್ತೆ. ನೀನು ಏನು ಮಾಡಿದ್ರೂ ಕೂಡ ಸಾಹಿತ್ಯ ಕರ್ಣನ ದೂರ ಮಾಡೋಕ್ಕಾಗೋದಿಲ್ಲ. ಆ ಮನೆಯಲ್ಲಿ ಇರ್ತಕ್ಕಂಥ ಅಸ್ತ್ರ ಖಂಡಿತ ನಿನ್ನನ್ನು ಸರ್ವನಾಶ ಮಾಡೋದಂತೂ ಶತಸಿದ್ಧ ಅಂತ ಹೇಳಿದರು. ಯಾಕೋ ಇಲ್ಲಿ ಅದೇ ರೀತಿ ಆಗ್ತಿದ್ಯಲ್ಲ, ಬಾಬಾ ಹೇಳಿದ ಮಾತು ನಿಜ ಆಗ್ತದೆ ಅಂತ ಅನ್ನಿಸ್ತಿದ್ಯಲ್ಲ ಅಂತ ಹೇಳಿ ಇಲ್ಲಿ ಮಾತನಾಡ್ತಿದ್ದಾರೆ ಪ್ರಸನ್ನ. ಈ ಕಡೆ ಅರುಂಧತಿಯವರು ಏನೋ ಮಾತಾಡದೆ ನಾನು ಕೂಡ ಎಲ್ಲವನ್ನ ಕೂಡ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಕ್ಕ ಏನಾದರೂ ಮಾಡಿ ಇದನ್ನೆಲ್ಲ ನೀನು ತಡಿಲೇಬೇಕು ಅಂತ ಹೇಳಿದಾಗ ಈ ಕಡೆ ಅರುಂಧತಿ ಬೇಡ ಪ್ರಸನ್ನ, ಏನೂ ಮಾಡೋದು ಬೇಡ, ಖಂಡಿತವಾಗ್ಲೂ ಮೌನವಾಗಿ ಇರೋದೇ ಒಳ್ಳೇದು ಅಂತ ಅನ್ನಿಸ್ತದೆ. ನಾನು ಯಾವಾಗ ಏನು ಮಾಡು ಅಂತ ಹೇಳ್ತೀನೋ ಅವಾಗ ಮಾಡು, ಅಲ್ಲಿ ತನಕ ಸೈಲೆಂಟಾಗಿ ವೆಯ್ಟ್ ಮಾಡು ಅಂತ ಹೇಳ್ತಿದ್ದಾರೆ. ಆ ಕಡೆ ಸಾಹಿತ್ಯ ಕೂಡ ತಾತ ಮತ್ತು ಸ್ವರೂಪ್ ಜೊತೆ, ಈ ಮನೆಯಲ್ಲಿ ನನ್ನ ವಿರುದ್ಧವಾಗಿ ಯಾವುದೋ ಕೈಗಳು ಕೆಲಸ ಮಾಡ್ತದೆ, ಖಂಡಿತವಾಗ್ಲೂ ಅವ್ರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಯಾಕಂದರೆ ನನ್ನ ಮತ್ತು ಕರ್ಣನ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನೇ ಡಿವೋರ್ಸ್ ನೋಟಿಸ್ ಕಳಿಸಿಲ್ಲ ಕರ್ಣಗೆ. ಆದರೂ ಕೂಡ ನನ್ನ ಹೆಸರಲ್ಲಿ ಯಾರೂ ಡಿವೋರ್ಸ್ ನೋಟಿಸನ್ನು ಕಳಿಸಿದ್ದಾರೆ. ಅವ್ರು ಯಾರು ಅನ್ನೋದನ್ನು ಪತ್ತೆ ಹಚ್ಚಬೇಕು. ನನ್ನ ಕರ್ಣನ ದೂರ ಮಾಡೋಕೆ ಟ್ರೈ ಮಾಡ್ತಿರೋದು ಯಾರು ಅನ್ನೋ ಸತ್ಯವನ್ನು ನಾನು ತಿಳ್ಕೊಳ್ಳೇಬೇಕು ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಈ ಕಡೆ ಸ್ವರೂಪ್ ಮತ್ತು ತಾತ ಕೂಡ ಹೌದಮ್ಮ ಅಂತ ಹೇಳಿ ಆಶ್ಚರ್ಯ ಪಡ್ತಿದ್ದಾರೆ. ಹೌದು ಅಕ್ಕ, ಖಂಡಿತ ಯಾರು ನಿನ್ನ ಮತ್ತೆ ಕರ್ಣನ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಅವ್ರು ಯಾರು ಅಂತ ತಿಳ್ಕೊಂಡ್ರೆ ಈ ಸಮಸ್ಯೆ ಬಗೆಹರಿದ್ಬಿಡುತ್ತೆ ಅಂದಾಗ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಹಾಗಿದ್ರೆ ಈ ಒಂದು ದಿಕ್ಕಿನಲ್ಲಿ ಹೋಗ್ತಕ್ಕಂಥ ಸಾಹಿತ್ಯಗೆ ಅರುಂಧತಿಯ ನಿಜ ಸತ್ಯ ಅಂತಕ್ಕಂಥದ್ದು ಎದುರಾಗತ್ತಾ? ಇಲ್ಲಿ ಮಲತಾಯಿ ಅರುಂಧತಿ ದೇವ್ರಂತ ತಾಯಿ ಅಂತ ಹೇಳಿ ಸಾಹಿತ್ಯ ಅನ್ಕೊಂಡ್ಬಿಡ್ತಾಳೆ. ಆದರೆ ಕರ್ಣನ ಪಾಲಿಗೆ ಆಕೆ ತಾಯಿ ಅಲ್ಲ, ದುಷ್ಟಿ ಅಂತಕ್ಕಂಥ ಸತ್ಯ ಇಲ್ಲಿ ಸಾಹಿತ್ಯ ಮುಂದೆ ಬಟಾಬೈಲಾಗತ್ತ. ಇಲ್ಲಿ ಅನುರಾಧ ಯಾವ ಸತ್ಯವನ್ನ ಮುಚ್ಚಿಡ್ತಿದಾರೋ ಆ ಸತ್ಯ ಸಾಹಿತ್ಯ ಮುಂದೆ ತೆರೆದುಕೊಳ್ಳುತ್ತಾ. ಇಲ್ಲಿ ಅನುರಾಧ ಮತ್ತೆ ಅರುಂಧತಿಯ ನಡುವೆ ಏನೋ ಒಂದು ಟಾಪ್ ಸೀಕ್ರೆಟ್ ಇದೆ. ಆ ಸೀಕ್ರೆಟ್ ಏನು? ಜಿದ್ದೆ ಯಾತಕ್ಕೆ? ಇಲ್ಲಿ ವೈರತ್ವ ಸಾಧಿಸ್ತಿರೋದು ಯಾಕೆ ಅರುಂಧತಿ? ಇದೆಲ್ಲ ಸತ್ಯನೂ ಕೂಡ ಸಾಹಿತ್ಯ ರಿವೀಲ್ ಮಾಡ್ತಾಳ? ಏನಾಗುತ್ತೆ ಮೂವಿ?